ನೂತನವಾಗಿ ನಿರ್ಮಿಸಿದ ಹತ್ತು ಲಕ್ಷ ವೆಚ್ಚದ ಎರಡು ಶಾಲಾ ಕೊಠಡಿಗಳ ಉದ್ಘಾಟನೆ. ಬೆಳಗಾವಿ ಜಿಲ್ಲೆಯ ರಾಯಭಾಗ ತಾಲೂಕಿನ ಪ್ರತಿಷ್ಠಿತ ಶಿಕ್ಷಣ ಸಂಸ್ಥೆಗಳಲ್ಲಿ ಒಂದಾದ ಶ್ರೀ ಮಹಾಕಾಳಿ ಶಿಕ್ಷಣ ಸಂಸ್ಥೆ ಪರಮಾನಂದವಾಡಿ ಗ್ರಾಮದ ಶ್ರೀ ಗುರು ಬ್ರಹ್ಮಾನಂದ ಅನುದಾನಿತ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಸಂಸ್ಥೆಯ ವತಿಯಿಂದ ನೂತನವಾಗಿ ನಿರ್ಮಿಸಿದ ಹತ್ತು ಲಕ್ಷದ ವೆಚ್ಚದ ಎರಡು ಕೊಠಡಿಗಳ ಉದ್ಘಾಟನೆ. ಸಂಸ್ಥೆ ಸಂಸ್ಥಾಪಕರಿಗೆ ಗ್ರಾಮಸ್ಥರಿಂದ ಅದ್ದೂರಿ ಸ್ವಾಗತ. ಶಾಲಾ ಗುರುಮಾತೆಯರು ಆರತಿ ಬೆಳಗಿ ಹಣೆಗೆ ತಿಲಕ ಇಟ್ಟು ಸ್ವಾಗತ ಕೋರಿದರೆ ಶಾಲೆಯ ಮಕ್ಕಳು ಸಂಸ್ಥಾಪಕರ ಮೇಲೆ ಹೂಮಳೆ ಸುರಿಸಿ ಶುಭಕರ ವಾದ್ಯಗಳೊಂದಿಗೆ ಸ್ವಾಗತ ಕೋರಿದರು. ನೂತನ ಶಾಲಾ ಕೊಠಡಿಗಳ ಸಂಸ್ಥಾಪಕರು ಅಧ್ಯಕ್ಷರು ಅಬಾಜಿ ಫೌಂಡೇಶನ್ ರಾಯಬಾಗ್, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಾದ ಪ್ರಣಯ್ ವಿವೇಕರಾವ್ ಪಾಟೀಲ್, ಸಂಸ್ಥೆ ಕಾರ್ಯದರ್ಶಿ ಆರ್ ಬಿ ಹೊಸ್ತಳಿ, ಸ್ಥಳೀಯ ಶಾಲೆಯ ಅಧ್ಯಕ್ಷರು ಅಸಫ್ ಅಲಿ ಮುಲ್ಲಾ, ಸುನಿಲ್ ಗೌಡ್ ಪಾಟೀಲ್, ಹಿರಿಯ ಶಿಕ್ಷಕ ಸಿದ್ದು ಬೋಳೋಬಾಳ್ ರಿಬ್ಬನ್ ಕತ್ತರಿಸುವ ಮೂಲಕ ಉದ್ಘಾಟಿಸಿದರು. ಕಾರ್ಯಕ್ರಮದ ವೇದಿಕೆ ಮೇಲೆ ಸಂಸ್ಥೆಯ ಸಂಸ್ಥಾಪಕ ಪ್ರಣಯ್ ವಿವೇಕರಾವ್ ಪಾಟೀಲ್ ಇವರಿಗೆ ಶಾಲೆಯ ಆಡಳಿತ ಮಂಡಳಿ ಸಿಬ್ಬಂದಿಗಳಿಂದ, ಸ್ಥಳೀಯ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಿಂದ, ಸದಸ್ಯರಿಂದ, ಸಿದ್ ಸಿಬ್ಬಂದಿ ವರ್ಗದವರಿಂದ, ಸ್ಥಳೀಯ ಹಾಗೂ ಬೇರೆ ಬೇರೆ ಗ್ರಾಮದ ಮುಖಂಡರಿಂದ, ರಾಜಕೀಯ ನಾಯಕರಿಂದ ಸತ್ಕಾರ ಕಾರ್ಯಕ್ರಮ ಜರುಗಿತು. ಕಾರ್ಯಕ್ರಮದ ನಿರೂಪಣೆಯನ್ನು ಶಾಲೆಯ ಶಿಕ್ಷಕರಾದ ಸುಕುಮಾರ್ ಗಳತಗೆ, ಮುಬಾರಕ್ ಮುಲ್ಲಾ ನೆರವೇರಿಸಿದರು. ಈ ಕಾರ್ಯಕ್ರಮದ ಉದ್ದೇಶಿಸಿ ಸಂಸ್ಥೆಯ ಸಂಸ್ಥಾಪಕ ಅಬಾಜಿ ಫೌಂಡೇಶನ್ ಅಧ್ಯಕ್ಷ, ಬರ್ಗಂಡಿ ವಿಂಟರ್ಸ್ ಇನ್ ಯುರೋಪ್ ಪುಸ್ತಕ ಬರಹಗಾರ ಪ್ರಣಯ್ ಪಾಟೀಲ್ ಮಾತನಾಡಿದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ದಶರಥ ಕುರ್ನೆ, ಸಾತಪ್ಪ ಅಂಬಿ, ನಿಂಗಪ್ಪ ಮುಗ್ಗನವರ್, ಬಸವರಾಜ್ ಸಂದಿ, ಮಲಗೋಡ ಪಾಟೀಲ್, ಪ್ರೊ ಉಮೇಶ್ ಪೋಳ್, ಬಾಹುಬಲಿ ಗಂಡೋಶಿ, ಅನಿಲ್ ಅಕ್ಕೋಳ್, ಇನ್ನೂ ಹಲವಾರು ಗಣ್ಯಮಾನ್ಯರು ಉಪಸ್ಥಿತರಿದ್ದರು.
ಕಟ್ ಕಟ್ಟಿದಂಗು ಕಟ್ಟಿದ ಬಳಿಕ ಇನಾಗ್ರೇಷನ್ ಮಾಡಿದಂಗೂ ಆತ್ರಿ. ಮತ್ತು ಎಲ್ಲ ಹಿರಿಯರ ಮತ್ತು ಖೆಮ್ಲಾಪುರ್, ಪರಮಾನಂದವಾಡಿ, ಸಿದ್ದಾಪುರ್ ಮತ್ತು ಕೆಲವೊಬ್ರು ಹುಬ್ರಟ್ಟಿ ಅವ್ರ ಸುಖ ಎಲ್ಲ ಕೂಡಿ ಒಗ್ಗಟ್ಟಾಗಿ ಭೇಟಿ ಆದಂಗೂ ಆತ್ರಿ. ಭಾಳ ಟೈಮ್ ಆಗಿತ್ತು ಭೇಟಿ ಆಗಿಲ್ರಿ.
ಸರ್, ಈಗಾಗಲೇ ನೀವು ಒಂದು ಬುಕ್ ಬರ್ದಿರಿ, Burgundy of Winters in Europe ಅಂತ ಹೇಳಿ.
ಹ್ಞೂ, ಹೌದು.
ಅದನ್ನ ಇಂಗ್ಲೀಷ್ನಾಗ ಅನುವಾದ ಆಗೈತಿ, ಬಟ್ ಹಿಂದಿ ಒಳಗೂ ಆಗೈತಿ ರೀ.
ಹೌದು, ಹಾಂ, ಇಂಗ್ಲೀಷ್.
ಕನ್ನಡ ಒಳಗೆ ಇನ್ನೂ ಯಾಕೆ ಆಗಿಲ್ಲ ರೀ? ಕನ್ನಡ ಮಂದಿ ಅದನ್ನ ಕೇಳಾಕತ್ತಾರ ಈಗ ಸದ್ಯ.
ಹೌದ್ರಿ, ಇಂಗ್ಲೀಷ್ ಕನ್ನಡನಾಗ ನಂಗೆ ಭಾಳ ಇಂಟ್ರೆಸ್ಟ್ ಇತ್ತು ರೀ ಮಾಡೋದ. ಖರೆ ಪಬ್ಲಿಷರ್ ಅಪ್ರೋಚ್ ಆಗಿಲ್ರಿ. ಹಿಂದಿ ಮತ್ತು ಇಂಗ್ಲೀಷ್ ಪಬ್ಲಿಷರ್ಗಳು ಅಪ್ರೋಚ್ ಆಗಿದ್ರು ರೀ. ಫಸ್ಟ್ you ಕೆನಾಗ ಇಂಗ್ಲೀಷ್ದ ಆತ್ರಿ, ಆಯ್ತು ಹಿಂದಿದ ಡೆಲ್ಲಿನಾಗ ಆತ್ರಿ, ಯು ಪಿನಾಗೂ ಆತ್ರಿ. ಖರೆ ಕನ್ನಡದವ್ರ ಪಬ್ಲಿಷರ್ ನಮಗೆ ಅಪ್ರೋಚ್ ಆಗೋತಕ ಅದು ಆಗಂಗಿಲ್ಲ ರೀ. ಯಾಕಂದ್ರೆ ಆ ಪ್ರಿಂಟ್ ಮಾಡೋದ್ರಿ, ಅದು ಬುಕ್ ಸ್ಟೋರ್ನಾಗ ಕಳ್ಸೋದ, ಪಬ್ಲಿಸಿಟಿ ಮಾಡೋದ್ರಿ, ಅದು ಇಂಡಿವಿಜುವಲಿ ಮಾಡೋದು ಭಾಳ ಕಠಿಣ ಆಕತ್ರಿ. ಆ ಪಬ್ಲಿಷರ್ ರೆಸ್ಪಾನ್ಸಿಬಿಲಿಟಿ ತೊಗೊಂಡ್ರಂದ್ರೆ ನಾವು ಕಾಂಟ್ರಾಕ್ಟ್ ಸಹಿ ಮಾಡ್ತೀವ್ರಿ. ಅವ್ರದ್ದು ಏನೈತೆ ಅವ್ರ ಮುಂದೆ ಅವ್ರು ಪ್ರಿಂಟ್ ಮಾಡಿ ಟ್ರಾನ್ಸ್ಲೇಟ್ ಮಾಡಿ ಅವ್ರು ಏನು ಮಾಡ್ಬೋದು ರೈಟ್ಸ್ ಕೊಟ್ಟು ಬಿಡ್ತೇವ್ರಿ ಅವ್ರಿಗೆ. ಅದು ಈಸಿ ಆಕೈತ್ರಿ.
ಸರ್ ಸರ್ ಮುಂದೆ ಯಾವ್ದಾದ್ರು ಮುಂದೆ ಯಾವ್ದಾದ್ರು ಬುಕ್ ಬರೆಯಕತ್ತೀರಿ ನೀವು?
ನಮಸ್ಕಾರ ಸರ್. ಬರೆಯತೇನ್ರಿ, ಬರತ್ತ ಬರತ್ತನ್ರಿ.
ಯಾವ್ದು ಸರ್ ಅದು?
ಈ ಥರದ ಬ್ಯಾಕ್ ಸ್ಟೋರಿ ಐತ್ರಿ, same Burgundy Winter story back story.
ಸರ್, ರಾಜಕೀಯದಿಂದ ಯಾಕೆ ದೂರ ಉಳ್ಯಾಕತ್ತೀರಿ ಇತ್ತಿತ್ತಲಾಗಿ?
ದೂರ ಉಳ್ದಿಲ್ರಿ, ನಾವು ಮಂದಿಗೆ ಭೇಟಿ ಹಾಕ್ಯಾವ. ಈಗ ಐದು ವರ್ಷ ಜಡ್ ಪಿ ಎಲೆಕ್ಷನ್ ಆಗಿಲ್ಲ, ಏನ್ ಮಾಡ್ರಿ ಮತ್ತೆ?